Honnavara ಪಟ್ಟಣದ ಬೋಡಗಣಪತಿ ಸಭಾಭವನದಲ್ಲಿ ದಿವಂಗತ ಮಾಗೋಡು ಗಣಪತಿ ಹೆಗಡೆ ಸಂಸ್ಮರಣೆ ಭಜನಾ ಸರಸ್ವತಿ ವಂದನೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕದ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತ ಸಂಗೀತ ವಿದ್ವಾಂಸ ಪ್ರೊಫೆಸರ್ ಎಸ್ ಶಂಭು ಭಟ್ ಕಡತೋಕ ಅವರನ್ನ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಭಜನೆಯಿಂದ ಮನಸ್ಸು ಸಂತಸಗೊಳ್ಳುತ್ತದೆ. ಹೊನ್ನಾವರದ ಜನರು ಕಲಾಪೋಷಕರು. ಲಯ ಮತ್ತು ಸ್ವರ ಪ್ರತಿಯೊಬ್ಬರಲ್ಲಿಯೂ ಇರುತ್ತದೆ. ಭಜನೆಯನ್ನ ಏಕಸ್ವರದಲ್ಲಿ ಹಾಡಿದಾಗ ಸ್ವರ ಜೋಡಣೆಯಾಗುತ್ತದೆ. ಈ ಭಜನಾ ತಂಡಗಳು ಸ್ವರ ಜೋಡಣೆ ಮಾಡಿ ಹಾಡಿವೆ. ಸಾಹಿತ್ಯವನ್ನ ತಿಳಿದು ಸ್ವರ ಜೋಡಣೆ ಮಾಡಿ ಲಯಬದ್ಧವಾಗಿ ಹಾಡಲಾಗುತ್ತದೆ ಎಂದು ಹೇಳಿದರು.
Honnavara ನನಗೆ ನಿಜಕ್ಕೂ ಅದ್ಭುತವಾದ ಪ್ರೋತ್ಸಾಹ ಕೊಟ್ಟಿದೆ. 85ನೇ ಇಸವಿಯಂಥ ಅಷ್ಟು ಹಿಂದಿನ ದಿವಸಗಳಲ್ಲಿ ಯಾವ ಜಿಲ್ಲೆಯಲ್ಲಿ ಈ ಹಿಂದೂಸ್ತಾನಿ ಸಂಗೀತದ ಪ್ರವೇಶವೇ ಇರಲಿಲ್ವೋ, ಇದ್ದರೂ ಕೂಡ ಅದು ಪ್ರಚಾರದಲ್ಲಿ ಇರಲಿಲ್ವೋ, ಕೇವಲ ಎಲ್ಲಿ ಹೊನ್ನಾವರದಲ್ಲಿ ಒಂದು ಲಲಿತ ಪ್ರಧಾನವಾಗಿರತಕ್ಕಂಥ ಒಂದು ಸಂಸ್ಥೆ ಇತ್ತು. ಆಗ ಒಂದು ಕಡೆ ತಂಬೂರಿ, ಇನ್ಸ್ಟ್ರುಮೆಂಟು ಇವೆಲ್ಲ ಇದ್ದವು. ಆದರೆ ನನಗೆ ಅನ್ನಿಸ್ತು, ನಾನು ಬಹಳ ಕಷ್ಟದಲ್ಲಿ ಸಂಗೀತವನ್ನು ಅಧ್ಯಯನ ಮಾಡಬೇಕಾಯಿತು. ಊರಿನಲ್ಲಿ 63ನೇ ಇಸ್ವಿಯಲ್ಲಿ ನಾನು ಸಂಗೀತ ಶಾಲೆಯನ್ನು ಪ್ರಾರಂಭ ಮಾಡಿ ಅಲ್ಲಿ ಅನೇಕ ವಿದ್ವಾಂಸರನ್ನು ಕರೆಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ನಾನು ಕಲಿತು ಮುಂದೆ ಬೆಳಗಾವಿಯಲ್ಲಿ ಆ ಸಂಗೀತದ ವಿಶೇಷ ಅಧ್ಯಯನ ನನ್ನ ಗುರುಗಳು ಆರ್.ಎನ್. ಜೋಶಿ ಅವರು, ಅವರಲ್ಲಿ ನಾನು ಅಧ್ಯಯನ ಮಾಡುತ್ತಾ ಪುನಃ ಊರಿಗೆ ಬಂದಾಗ ನನಗೆ ಅನ್ನಿಸ್ತು, ನಾವು ಇಲ್ಲೊಂದು ಸಂಘಟನೆ ಮಾಡಬೇಕು ಅಂತ. ಇಷ್ಟೆಲ್ಲ ಹೇಳಿದ್ದು ಹೊನ್ನಾವರವನ್ನು ನೆನಪು ಮಾಡಿಕೊಳ್ಳೋದಕ್ಕೆ, ಹೊನ್ನಾವರದ ಉಪಕಾರ ಎಷ್ಟು ಹೆಚ್ಚಿನದು ಅನ್ನೋದನ್ನು ಹೇಳೋದಕ್ಕೆ. ಸಂಗೀತದಿಂದ ಏನು ಪ್ರಯೋಜನ, ಯಾಕೆ ನಾವು ಸಂಗೀತ ಅಧ್ಯಯನ ಮಾಡಬೇಕು, ಜೊತೆಗೆ ಆ ಸಂಗೀತದಲ್ಲೂ ಬೇಡದೇ ಇರತಕ್ಕಂಥ, ನಾವು ಸ್ವೀಕಾರ ಮಾಡಲಾಗದಂತಹ ಅನೇಕ ಪ್ರಕ್ರಿಯೆಗಳು ಇರೋದನ್ನು ಬಿಟ್ಟು ಇವತ್ತು ನಮ್ಮ ತಾರಕ ಈ ಥರನಾದ ಒಂದು ಸಂಘಟನೆ ಮಾಡಿ ಆ ಸಂಗೀತದೊಟ್ಟಿಗೆ ಸಜ್ಜನಿಕೆಯನ್ನು, ಜೊತೆಗೆ ದೇವರಿಗೆ ಪ್ರಿಯವಾಗತಕ್ಕಂಥ ಭಕ್ತಿ ಸಂಗೀತಗಳನ್ನು ಅನೇಕರು ಹಾಡುವ ಹಾಗೆ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ.
ಕಾರ್ಯಕ್ರಮದ ಕುರಿತು ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಭಜನೆಯು ಭಗವಂತನನ್ನ ಸಮೀಪಿಸುವ ಮಾಧ್ಯಮ. ಅಂತರಂಗದ ಎಲ್ಲಾ ನೋವನ್ನು ಮರೆಯಲು ಭಜನೆಯು ದಿವ್ಯ ಔಷಧಿ ಎಂದರೆ ತಪ್ಪಾಗಲಾರದು. ದೈಹಿಕವಾಗಿ ಮಾನಸಿಕವಾಗಿ ಸಾಮರಸ್ಯದಿಂದ ಕೂಡಿರುವ ಜೊತೆ ನೆಮ್ಮದಿಯ ಜೀವನಕ್ಕೆ ಭಜನೆಯು ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಹೇಳಿದರು.
ಭಜನೆ ಭಗವಂತನ ಆರಾಧಿಸುವಂಥ ಒಂದು ಮಾರ್ಗ. ಕ್ರಿಶ್ಚಿಯನ್ರು ಚರ್ಚಿಗೆ ಹೋಗ್ತಾರೆ, ಮುಸ್ಲಿಮ್ಸು ಪಳ್ಳಿಗೆ ಹೋಗ್ತಾರೆ, ಸಿಖ್ಖರು ಗುರುದ್ವಾರಕ್ಕೆ ಹೋಗ್ತಾರೆ, ಜೈನರು ಜನಮಂದಿರಗಳಿಗೆ ಹೋಗ್ತಾರೆ. ಅದು ಭಗವಂತನ ಸಮೀಪಿಸುವ ಅತ್ಯಂತ ಶ್ರೇಷ್ಠವಾದಂಥ ಮಾಧ್ಯಮ. ಕನ್ನಡದಲ್ಲಿ ಕನಕದಾಸರು, ಪುರಂದರದಾಸರು, ಹಿಂದಿಯಲ್ಲಿ ಮೀರಾದೇವಿ, ತುಂಬ ಜನ ಭಜನೆಯ ಮುಖಾಂತರವಾಗಿ ಆ ಸನ್ನಿಧಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂತರಂಗದ ಎಲ್ಲ ನೋವನ್ನು ಮರೆಯೋದಕ್ಕೆ ಇದೊಂದು ಒಳ್ಳೆಯ ಔಷಧ, ದಿವ್ಯ ಔಷಧ, ಸೈಡ್ ಇಫೆಕ್ಟ್ ಇಲ್ಲದೆ ಇರತಕ್ಕಂಥ ಔಷಧ ಅಂತ ಅಂದ್ಕೊಂಡಿದ್ದೇನೆ.
ತಾರಾ ಭಟ್ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಶ್ರೀಕುಮಾರ ಸಮೂಹ ಸಂಸ್ಥೆಯ ವೆಂಕಟರಮಣ ಹೆಗಡೆ ಕವಲಕ್ಕಿ, ಕೆಎಸ್ ಭಟ್ ಕರ್ಕಿ, ಜಿಟಿ ಭಟ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಉಪನ್ಯಾಸಕ ಪ್ರಶಾಂತ್ ಹೆಗಡೆ ಮೂಡಲಮನೆ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಭಜನಾ ಮಂಡಲದ 67 ಮಹಿಳೆಯರು 6 ತಂಡದಲ್ಲಿ ಭಜನೆಯನ್ನ ಪ್ರಸ್ತುತಪಡಿಸಿದರು. Nudisiri news desk, Honnavar.